ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಗಿಲ್ಲಿ ಮತ್ತು ಮಲ್ಲಮ್ಮ ಜೋಡಿನೇ ಒಂಥರ ವಿಚಿತ್ರ ಜೋಡಿ. ನಾಮಿನೇಷನ್ಸ್ ವಿಚಾರ ಬಂದರೆ ಮಲ್ಲಮ್ಮನ ತಲೆಗೆ ಬರೋ ಒಂದೇ ಒಂದು ಜೋಡಿ ಹೆಸರು ಅಂದರೆ ಅದು ಗಿಲ್ಲಿ ಮತ್ತು ಕಾವ್ಯ. ಗಿಲ್ಲಿ ಕಂಡ್ರೆ ಇಷ್ಟ ಇಲ್ಲ ಅಂತಲೂ ಹೇಳಿದ್ದಾರೆ ಮಲ್ಲಮ್ಮ. ಆದರೆ ಟಾಸ್ಕ್ ಎಲ್ಲ ಮುಗಿದು ಏನು ಕೆಲಸ ಇಲ್ಲದೆ ಇದ್ದಾಗ ಮಲ್ಲಮ್ಮನಿಗೆ ಈ ಗಿಲ್ಲಿನೇ ಜೋಡಿ. ಗಿಲ್ಲಿಗೆ ಕಾಮಿಡಿಗೆ ಮಲ್ಲಮ್ಮನೇ ಟಾರ್ಗೆಟು. ಇಲ್ಲಿ ನೋಡಿ, ಈ ಜೋಡಿ ಕಾಫಿ ಹಿರ್ತಾ ಕೂತಿದ್ದಾರೆ. ಗಿಲ್ಲಿ ಮಹಾರಾಜ್ ತಮ್ಮ ಕಾಫಿ ಕಪ್ಪಿಂದ ಕಾಫಿನ ಬೇಕು ಅಂತ ಸೊರ್ರಂತ ಜೋರಾಗಿ ಸೊರಿತಾ ಅದನ್ನು ಮಲ್ಲಮ್ಮನ ಕಿವಿ ಹತ್ರ ತರ್ತಾರೆ. ಗಿಲ್ಲಿ ಕಿತಾಪತಿ ಅರ್ಥ ಆಗೋ ಮಲ್ಲಮ್ಮ ಜೋರಾಗಿ ನಗ್ತಾ, ಇದೇನು ಒಳ್ಳೆ ಎಮ್ಮೆ ಮುಸುಡಿ ಜಗದಂಗಿದೆ ಜೊರ್ರಂತ ಗಿಲ್ಲಿಗೆ ಹೇಳ್ತಾ ಇದ್ರೆ ಗಿಲ್ಲಿಗೆ ಟಾರ್ಗೆಟ್ ರೀಚ್ ಆದ ಖುಷಿ. ನೋಡೋ ವೀಕ್ಷಕರಿಗೆ ದೈನಂದಿನ ಜಂಜಾಟದ ಮಧ್ಯ ರಿಲೀಫ್ ಕೊಡೋ ಒಂದು ಕಾಮಿಡಿ ಡೋಸ್ ಸಿಕ್ಕ ಖುಷಿ. ಈ ಜೋಡಿಯ ಚಿತ್ರ ವಿಚಿತ್ರ ಕಾಮಿಡಿಗೆ ನೀವು ನೋಡಲೇಬೇಕು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ twenty four bar seven live Jio ಹಾಟ್ಸ್ಟಾರ್ನಲ್ಲಿ. ಕನ್ನಡ big boss season ಹನ್ನೆರಡರ ಫಿನಾಲೆ ತಲುಪಿರೋ ಖುಷಿನಲ್ಲಿರೋ ಮಾಳು ಸಾಹೇಬರು ತಮ್ಮ ಅಮೋಘ ಕಂಠಸಿರಿಂದ ಕಳೆದ ಸೀಸನ್ನಲ್ಲಿ ಹನುಮಂತ ಹೇಳಿ ಸೀಸನ್ ಪೂರ್ತಿ ಧೂಳೆಬ್ಬಿಸಿದ ಹಾಡು ಹಡೆದ ತಾಯಿಯ ಕಳೆದುಕೊಂಡ ಮೇಲೆ ಮತ್ತೆ ಸಿಗೋಳೇನು ಅಂತ ತನ್ಮಯರಾಗಿ ಹಾಡ್ತಾ ಇದ್ರೆ, ಡಾಗ್ ಸತೀಶ್ ಅವರ ಬಾತ್ರೂಮ್ ಲಾಕಪ್ಪಿಂದ ಸ್ವತಂತ್ರ ಪಡೆದಿರೋ ಚಂದ್ರಪ್ರಭಾ ಅವರು ಇದೇ ಕಿಕ್ನಲ್ಲಿ ಡಿನ್ನರ್ ಟೇಬಲ್ ಮೇಲೆ ಚಂದನ್ ಶೆಟ್ಟಿ ಅವರ ಥರ ತಬಲಾನ ಹೊಡೆದಿದ್ದೆ ಹೊಡೆದಿದ್ದು. ಇದರ ಮಧ್ಯ ಉಡುಪಿಯ ಮೀನಿನ ಹುಡುಗಿ ರಕ್ಷಿತಾ ಭಕ್ತಿ ಭಾವದಿಂದ ಹಾಡನ್ನು ಕೇಳ್ತಾ ತಲೆ ದೂಗ್ತಾ ಚಂದ್ರಪ್ರಭಾ ಅವರ ತಬಲಾ ಕೈ ಚಳಕಕ್ಕೆ ಸಣ್ಣ ಕಿರುನಗೇನ ಬೀರ್ತಾ ಬೇರೆ ಒಂದು ಪ್ರಪಂಚದಲ್ಲಿ ತೇಲೋ ಥರ ಕಾಣಿಸ್ತಾ ಇದ್ರು. ಜಂಟಿಗಳೆಲ್ಲ ಒಂಟಿಗಳಾದ್ಮೇಲೆ ಬಿಗ್ ಬಾಸ್ ಮನೆಯಲ್ಲಿ ಒಂದಲ್ಲ ಒಂದು ರೀತಿಯ ಮನರಂಜನೆ ಸಿಗ್ತಾ ಇರೋದು ಖಂಡಿತ ಸುಳ್ಳಲ್ಲ. ಈ ರೀತಿಯ ಮನರಂಜನೆಯ ಕ್ಷಣಗಳಿಗೆ ನೀವು ನೋಡಲೇಬೇಕು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ twenty four bar seven live Jio ಹಾಟ್ಸ್ಟಾರ್ನಲ್ಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.